ನಿಮಗೆ ನನ್ನ ನಮನ, ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ತಾಯಿ ಅಕ್ಕ ಅನ್ನಪೂರ್ಣ ನಿಮಗೆ ನನ್ನ ನಮನ, ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. 1963 ಚಂದ ಇಸುವಿನ ತಾರೀಕು 1, ತಿಂಗಳು ಜೂನ, ಬಂಡೆಪ್ಪ ಸುಗಮ್ಮನ ಉದರದಿ ಜನನ, ಬೀದರ ಜಿಲ್ಲಾ ಹಾರೂರಗೇರಿನ ಅಕ್ಕ ಅನ್ನಪೂರ್ಣ ನಿಮಗೆ ನನ್ನ ನಮನ, ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಹೆಸರಿಟ್ರ ಮಗುವಿನ ಅನ್ನಪೂರ್ಣ, ಪ್ರೀತಿಯಿಂದ ಮಾಡುತ್ತಾರ ಪಾಲನ ಪೋಷಣ. ಮಗಳಿಗೆ ಕೊಟ್ಟಾರ ಒಳ್ಳೆ ಶಿಕ್ಷಣ, ಪದವಿ ಮುಗಿಸಿ ಪೂರ್ಣ ಪಡೆದು ಶಿಕ್ಷಕಿ ಸ್ಥಾನ. ತಾಯಿ ಅಕ್ಕ ಅನ್ನಪೂರ್ಣ ನಿಮಗೆ ನನ್ನ ನಮನ. ನಮನ ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಲಿಂಗ ದೀಕ್ಷೆ ಕೊಟ್ಟಾರ ಗುರು ಚನ್ನ ಬಸವಣ್ಣ, ಪ್ರವಚನ ಕೇಳ್ಯಾರ ಲಿಂಗನಂದಪ್ಪನ. ಆಯ್ತು ಅಕ್ಕನವರ ಮನ ಪರಿವರ್ತನ, ಮನೆ ಬಿಟ್ಟು ಬಂದರೆ ಅಂದು ಅವರು ತಕ್ಷಣ. ತಾಯಿ ಅಕ್ಕ ಅನ್ನಪೂರ್ಣ ನಿಮಗೆ ನನ್ನ ನಮನ, ಮಾಡುವೇನು ಗುಣಗಾನ ನನ್ನ ಉಸಿರು ಇರುವ ತನ. ಜೊತೆಯಲ್ಲಿ ಗಂಗಕ್ಕ ಇಟ್ಟರ ಹೆಜ್ಜಿನ, ಜೊತೆಯಲ್ಲಿ ಗಂಗಕ್ಕ ಇಟ್ಟರ ಹೆಜ್ಜೆನ. ಅಕ್ಕ ದ್ವಯರು ಕೂಡಿ ಮಾಡ್ಯಾರ ಚಿಂತನ, ಜೊತೆಯಲ್ಲಿ ಹಾರ ಬಸವ ಭಕ್ತಾದಿಗಣ ಮಾಡ್ಯಾರ ಸ್ಥಾಪನ ಶರಣ ಉದ್ಯಾನ. ತಾಯಿ ಅಕ್ಕ ಅನ್ನಪೂರ್ಣ, ನಿಮಗೆ ನನ್ನ ನಮನ, ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ವಾರಕ್ಕೊಮ್ಮೆ ಪ್ರಾರ್ಥನಾ, ಹುಣ್ಣಿಮೆ ಪ್ರವಚನ, ಎಲ್ಲ ಸಮಾಜ ಜನ ಕೇಳುತ್ತಾರ ಹಿತವಚನ. ಗಂಗಕ್ಕನ ಮಧುರ ಗಾಯನ ವೇದಿಕೆಗೆ ಭೂಷಣ. ಮಾತು ಅನ್ನಪೂರ್ಣ ಅಕ್ಕನ ಸುರಿತಾವ ಮುತ್ತಿನ ಸಮನ. ಮಾತು ಅನ್ನಪೂರ್ಣ ಅಕ್ಕನ ಸುರಿತಾವ ಮುತ್ತಿನ ಸಮನ. ತಾಯಿ ಅಕ್ಕ ಅನ್ನಪೂರ್ಣ, ನಿಮಗೆ ನನ್ನ ನಮನ, ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಬದುಕು ಮಾಡ್ಯಾರ ಬಸತತ್ವಕ್ಕೆ ಸಮರ್ಪಣ, ವಚನ ಸಾಹಿತ್ಯಕ್ಕೆ ಅವರು ಕಟ್ಟಿ ಪಟ್ಟವನ್ನ. ಕೂಡಿ ಎಳದಾರ ಅಕ್ಕ ಇಬ್ಬರು ಬಸವ ರಥವನ್ನ, ಕೂಡಿ ಎಳದಾರ ಬಸವ ರಥವನ್ನ. ನೋಡಲು ಬರ್ತಾರ ಜನ ಬಸವಗಿರಿಯನ್ನ. ತಾಯಿ ಅಕ್ಕ ಅನ್ನಪೂರ್ಣ, ನಿಮಗೆ ನನ್ನ ನಮನ, ಮಾಡುವೆ ನಿಮ್ಮ ಗುಣಗಾನ ಕೊನೆಯ ಉಸಿರು ಇರುವ ತನ. ಬಸವಗಿರಿ ಕೀರ್ತಿ ಹರಡಿ ಭೂಮಿ ಗಗನ, ಬಸವಗಿರಿ ಕೀರ್ತಿ ಹರಡಿ ಭೂಮಿ ಗಗನ. ಬಂದ ಕಾರ್ಯ ಮುಗಿಸರ ಅಕ್ಕ ಅನ್ನಪೂರ್ಣ. ಕರೆ ಬಂತು ಪರಮಾತ್ಮನ ನಿತ್ಯ ಧನ್ಯವಾದಿ. ಕರೆ ಬಂತು ಬಸವಣ್ಣನ್, ಕರೆ ಬಂತು ಪರಮಾತ್ಮನ, ಎತ್ತಿಕೊಂಡು ಬಸವಣ್ಣ. ನಿತ್ಯ ಧನ್ಯವಾದಿರಿ ತಾಯಿ ಅಕ್ಕ ಅನ್ನಪೂರ್ಣ, ನಿತ್ಯ ಧನ್ಯವಾಗಿರಿ ತಾಯಿ ಅಕ್ಕ ಅನ್ನಪೂರ್ಣ. ತಾಯಿ ಅಕ್ಕ ಅನ್ನಪೂರ್ಣ, ನಿಮಗೆ ನನ್ನ ನಮನ, ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ನೆರದಿರಿ ಭಕ್ತ ಜನ, ಕೈ ಮುಗಿದು ಹೇಳುವೇನ. ನೆರದಿರಿ ಜನ, ಕೈ ಮುಗಿದು ಹೇಳುವೇನ, ಮಾಡಿರಿ ಮನ ಮಂಥನ, ಮರಿಯ ಬ್ಯಾಡ್ರಿ ಭಕ್ತಿಯ ಋಣ. ಶೋಭಾ ಕಂಟೆ ಬರೆದು ಕವನ ಕೇಳಿರಿ ಅಕ್ಕ ಅಣ್ಣ, ಅಕ್ಕನ ಶ್ರೀ ಚರಣಕ ನನ್ನ ನುಡಿ ನಮನ. ತಾಯಿ ಅಕ್ಕ ಅನ್ನಪೂರ್ಣ ನಿಮಗೆ ನನ್ನ ನಮನ, ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತಾನ. ತಾಯಿ ಅಕ್ಕ ಅನ್ನಪೂರ್ಣ ನಿಮಗೆ ನನ್ನ ನಮನ, ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಮಾಡುವೆ ನಿಮ್ಮ ಗುಣಗಾನ ನನ್ನ ಉಸಿರು ಇರುವ ತನ. ಎಲ್ಲರಿಗೂ ಅನಂತ ಶರಣು ಶರಣ.
ಶರಣಾರ್ಥಿ ಶೋಭಾ ಕಂಟೆ ಅಕ್ಕನವರಿಗೆ.